ಹಾಯ್ ಫ್ರೆಂಡ್ಸ್, ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಕ್ಕೆ ಬಂದೆ. ದೇವ್ರ ಪೂಜೆ ಹೇಗೆ ಮಾಡಬೇಕು ಅಂದರೆ ಎಲ್ಲ ಫಸ್ಟು ಫೋಟೋಸ್ ಗೀಟೋಸ್ ಎಲ್ಲ ತಕ್ಕೊಂಡು ಎಲ್ಲ ನೀಟಾಗಿ ಒರೆಸ್ಕೊಂಡು, ಆಮೇಲೆ ಅವಕ್ಕೆ ನೀಟಾಗಿ ಮತ್ತೆ ವೆಟ್ ಕ್ಲಾತಿಂದ ನೀಟಾಗಿ ಒರೆಸ್ಕೊಂಡು ಎಲ್ಲನೂ ಮತ್ತೆ ರೀಅರೇಂಜ್ ಮಾಡಿಕೊಂಡು, ದೀಪಕ್ಕೆ ಹಾಕಿರೋ ಬತ್ತಿ ತೆಗೆದು ದೀಪ ಎಲ್ಲ ತೊಳ್ಕೊಂಡು ವಾಪಸ್ಸು ನೀಟಾಗಿ ಎಲ್ಲನೂ ವಿಭೂತಿ ಕುಂಕುಮ ಹಚ್ಚಿ ಎಲ್ಲ ನೀಟಾಗಿ ಮಾಡಿ ಹೂವು ಏರಿಸಿ ಈ ಥರ ಎಲ್ಲ ಮಾಡಬೇಕು. ಅಂದರೆ ನಾನು ಈ ಥರ ಮಾಡ್ತೀನಿ. ಶನಿವಾರಕ್ಕೆ ಒಂದ್ಸರಿ ಎಲ್ಲ ದೇವ್ರನ್ನ ನೀಟಾಗಿ, ಅವ್ರಿಗೂ ಬೇಕಾಗಿರುತ್ತಲ್ಲ ಸ್ವಚ್ಛತೆ, ಆ ಥರ ಎಲ್ಲ ಸ್ವಚ್ಛ ಮಾಡ್ಕೋತೀನಿ. ಆಮೇಲೆ ಮೇಲೆ ಪಕ್ಕ ಇಟ್ಟಿರೋ ದೇವ್ರಿಗೆಲ್ಲ ಹೂವು ಏರಿಸ್ತಾ ಇದ್ದೀನಿ. ಹೂವು ಏರಿಸಿ ನೀಟಾಗಿ ಎಲ್ಲ ನೋಡಿ ವಾಪಸ್ ತಕ್ಕೊಂಡು ಎಲ್ಲ ಮಾಡ್ತಾಯಿದ್ದೀನಿ. ಮತ್ತು ದೀಪ ಹಚ್ಕೊಂಡು ಪಟ ಪಟ ಅಂತ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿದೆ. ಪೂಜೆ ಮಾಡೋಷ್ಟ್ರಲ್ಲಿ ನನ್ನ ಮಗನೂ ಜಳಕ ಮಾಡಿದ್ದ. ಅವನಿಗೂ ಚಿಕ್ಕ ವಯಸ್ಸಿಂದನೇ ಪೂಜೆ ಮಾಡೋದು ಹೇಗೆ, ದೀಪ ಹಚ್ಚೋದು ಹೇಗೆ, ಗಂಧದ ಕಡ್ಡಿ ಬೆಳಗೋದು ಹೇಗೆ, ಮಂತ್ರ ಹೇಳೋದು ಹೇಗೆ ಅಂತ ಎಲ್ಲ ಕಲಿಸ್ಬೇಕು. ಚಿಕ್ಕ ಮಕ್ಕಳು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತಾರಲ್ಲ, ಆ ಥರ. ಸೊ ಹಾಗಾಗಿ ನಾನು ಅವನಿಗೆ ಪ್ರತಿದಿನ ಪೂಜೆ ಮಾಡೋದು ಹೇಗೆ ಅಂತ ಎಲ್ಲ ಹೇಳ್ಕೊಡ್ತಾ ಇರ್ತೀನಿ. ಅವನಿಗೂ ತುಂಬ ಇಷ್ಟ ಈ ಥರ ಎಲ್ಲ ಕಲಿಯೋಕ್ಕೆ. ಆಮೇಲೆ ದೇವ್ರ ಪೂಜೆ ಆದಮೇಲೆ ನಮ್ಮ ದೇವರು ಹೀಗೆ ಕಾಣ್ತಾಯಿದ್ರು ನೋಡಿ.